5 ವರ್ಷದಾಗ ಸ್ವಲ್ಪ ಹೆಚ್ಚು ಕಡಿಮೆ ಒಂದು 5-6 ಲಕ್ಷ ರೂಪಾಯಿ ಆದಾಯ ಬರಕೈತೆ.
6 ಎಕರೆಗೆ ರೀ.
ಒಂದು 1000 ಗಿಡ ಐತೆ ನಮ್ದು. 10 ಲಕ್ಷ ಅಂತ ಅಗ್ರಿಮೆಂಟ್ ಮಾಡಿಕೊಡ್ತೀವಿ. ಕಳೆದ್ರು ಕೂಡ ಏನು ಆಗ್ಲಾರಂತ ನಾ ಭೂಮಿ ಫಲವತ್ತು ಮಾಡ್ಕೊಂಡಿನಿ, ಆ ನಂಬಿಕೆ ನನಗೈತೆ.
ಹ್ಞೂ.
ಆದರೆ ನಿಂಬೆ ಮಾಡಿದ್ರೆ 4 ವರ್ಷ ತಾಳ್ಮೆ ಇರ್ಬೇಕು.
4 ವರ್ಷ ರೀ.
4 ವರ್ಷ ತಾಳ್ಮೆ ಇದ್ರೆ ಮಾತ್ರ ಮಾಡ್ಬೇಕು ರೀ.
ಹ್ಞೂ ಹ್ಞೂ
ನಾನು ಕಡಿಮೆ ಥರದಾಗ 10 ಲಕ್ಷ ರೂಪಾಯಿ ಹೇಳಿದ್ರೆ ಅದು 7.5 ಲಕ್ಷ ರೂಪಾಯಿ ಲಾಭ ಉಳಿತೈತಲ್ಲ 6 ಎಕರೆ ಜಮೀನಲ್ಲಿ.
ಹ್ಞೂ ಹ್ಞೂ. ನಮಸ್ಕಾರ ಸ್ನೇಹಿತರೆ, ಸಿರಾಜ್ ಅವರ ಮಾರ್ಗದರ್ಶನದಲ್ಲಿ ಒಂದು ನಿಂಬೆ ಕೃಷಿಯನ್ನು ಮಾಡಿರುವಂಥ ಒಬ್ಬ ರೈತರ ಇವತ್ತು ಬಳಿ ಬಂದಿದ್ದೀನಿ. ನಿಂಬೆ ಕೃಷಿ ಹೆಂಗಿತ್ತು, ಯಾವ ಥರದ ನಿಂಬೆ ಕೃಷಿಯನ್ನು ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತಕ್ಕಂಥದ್ದನ್ನು.
ಇವರು ನಮ್ಮ ಸ್ನೇಹಿತ ದೇವೇಂದ್ರ ಗೌಡ ಪಾಟೀಲ್ ಅಂಥೇಳಿ ಮಡಿಕೇರಿ ಗ್ರಾಮದವರು. ಇವರು ಮುಂಚೆ ಮಡಿಕೇರಿ ಅಂದರೆ ಕುಷ್ಟಗಿ, ಕೊಪ್ಪಳ ಜಿಲ್ಲೆಯ ಕುಷ್ಟಗಿ
ಸರ್, ಮಡಿಕೇರಿ ಅಂದರೆ ಜನಕ್ಕೆ ಡೌಟ್ ಬರುತ್ತೆ ಸರ್. ಹ್ಞೂ
ಕುಷ್ಟಗಿ ತಾಲೂಕು
ತಾಲೂಕಿನ ಒಂದು ಹಳ್ಳಿ ಇದು. ಅಲ್ಲಿಯ ಒಬ್ಬ ಪ್ರಗತಿಪರ ರೈತರು ಇವರು, ನಮ್ಮ ಆತ್ಮೀಯ ಸ್ನೇಹಿತರು. ಇವರಿಗೆ ನಮಗೆ ಪರಿಚಯ ಆಗಿ ಇವತ್ತಿಗೆ 11 ವರ್ಷ ಆಯಿತು.
14 ವರ್ಷ.
14 ವರ್ಷದಿಂದ ನಮಗೆ ಇವರಿಗೆ ಪರಿಚಯ ಆಯ್ತು ಸರ್.
ಹ್ಞೂ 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 ಹ್ಞೂ.
ಇವ್ರನ್ನ ಇವತ್ತು ಪರಿಚಯ ಮಾಡಿಸೋ ಉದ್ದೇಶ ಏನಂತಂದರೆ, ಇವರು ನನಗೆ ಪರಿಚಯ ಆದಾಗ ಮುಂಚೆ ದಾಳಿಂಬೆ ಬೆಳೆಗಾರರು, ದಾಳಿಂಬೆ ಬೆಳೀತಿದ್ರು.
ದಾಳಿಂಬೆ. ಹ್ಞೂ ಹ್ಞೂ ಹ್ಞೂ
ಇವರಿಗೆ ನುಗ್ಗೆ ಮಾಡಬೇಕನ್ನೋ ಆಸಕ್ತಿ ಬಂತು. ದಾಳಿಂಬೆ ಆ ಸಂದರ್ಭದಲ್ಲಿ ಬ್ಯಾಕ್ಟೀರಿಯಲ್ ಬ್ಲೈಟ್ ಅಂತ ಒಂದು ರೋಗ ಬಂದು ಇಲ್ಲಿ ಭಾಳ ಫೇಲ್ಯೂರ್ ಆಗ್ತಿದ್ದು, ಲಾಸ್ ಆಗ್ತಿದ್ದ ಕಾರಣಕ್ಕೆ ಅದನ್ನು ತೆಗೆದು ನುಗ್ಗೆ ಬೆಳಿಬೇಕಂತ ಆಸಕ್ತಿ ಬಂದು ನಾನು ಆ ಸಂದರ್ಭದಲ್ಲಿ ನುಗ್ಗೆ ಬೆಳೀತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಆಕಸ್ಮಿಕ ನಮ್ಮ ಇವರ ಪರಿಚಯ ನುಗ್ಗೆ ಬೆಳೆಯಿಂದ ಆಯಿತು. ನುಗ್ಗೆ ಬಗ್ಗೆ ಯಾಕಂದರೆ ಹೊಸ ಬೆಳೆ ಆಗಿರೋದ್ರಿಂದ ನನಗೆ ಸ್ವಲ್ಪ ಅನುಭವ ಇರೋದ್ರಿಂದ ನಮ್ಮ ಹತ್ರ ಬಂದರು. ನಮ್ಮ ಸ್ನೇಹ ಬೆಳೆದ ಮೇಲೆ ನಾವು ನುಗ್ಗೆ ಬೆಳೆ ಜೊತೆಗೆ ನಿಂಬೆ ಯಾಕೆ ಮಾಡಬಾರ್ದು ಅಂಥೇಳಿ ನಾವು ಒತ್ತಾಯ ಅವರಿಗೆ ಅದರ ಬಗ್ಗೆ ಪ್ರೋತ್ಸಾಹ ಕೊಟ್ವಿ, ಉತ್ಸಾಹ ತುಂಬಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಇವ್ರಿಗೂ ಆಸೆ ಇತ್ತು ಮೊದಲಿದ್ದನು ಸ್ವಲ್ಪ ನಿಂಬೆ ಮಾಡಬೇಕು ಅನ್ನೋದು ಭಾಳಷ್ಟು ಜನ ಹೇಳ್ತಿದ್ರಂತೆ. ಬಟ್ ನಾನು ಹೇಳೋದಕ್ಕೂ ಆ ಸಮಯ ಕೂಡಿ ಬರೋದಕ್ಕೂ ಒಂದು ಒಂದು ಒಳ್ಳೆಯ ಅನುಕೂಲ ಆಯಿತು.
ಸರ್, nimbe krushi ಬಗ್ಗೆ ನನಗೆ ಪರಿಚಯ ಮಾಡ್ಕೊತ ಹೋಗಿ, ಹಂಗೆ ತೋಟ ಹೆಂಗೈತಂತ ಹಂಗೆ ಒಂದು ರೌಂಡ್ ನೋಡ್ಕೊಂತ ಹೋಗೋಣ ಸರ್. ನಮಸ್ಕಾರ ರೀ ದೇವೇಂದ್ರಪ್ಪರೇ.
ನಮಸ್ಕಾರ, ನಮ್ಮ ಹೆಸರು ದೇವೇಂದ್ರ ಗೌಡ ಪಾಟೀಲ್ ಅಂತೇಳಿ.
ಹ್ಞೂ
ಅದು ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕು ಹನುಮಸಾಗರ ಗ್ರಾಮ ಹತ್ತಿರ ಒಂದು ಮಡಿಕೇರಿ ಗ್ರಾಮ.
ಹ್ಞೂ ಹ್ಞೂ ಹ್ಞೂ
ಮೊದ್ಲಿಗೆ ನಾವು ಅಲ್ಲಾಗ ಸಜ್ಜಿ ಜೋಳ ಸುರ್ಪಾನು ಮಾಡ್ಕೊತ ಮಾಡ್ಕೊತ ಬರ್ತಾ ಬರ್ತಾ ಹಂಗೆ ಸ್ವಲ್ಪ ದಿವಸ ಆದಮೇಲೆ ಮತ್ತೆ ಹೊಳ್ಳಿ ಬಾಳೆ ಮಾಡಿದ್ವಿ.
ಹಾಂ ಹಾಂ
ಮತ್ತೊಂದು ಸ್ವಲ್ಪ ದಿವ್ಸ ಬಿಟ್ಟು ಪಪ್ಪಾಳಿ ಮಾಡಿದ್ವಿ.
ಹ್ಞೂ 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 ಹ್ಞೂ
ಅದನ್ನು ಬಿಟ್ಟು ಹಂಗೆ ದಾಳಂಬ್ರಿ ಮಾಡಿದ್ವಿ. 2003ರಾಗ ದಾಳಂಬ್ರಿ ಮಾಡಿದ್ವಿ. ದಾಳಂಬ್ರಿ ಮಾಡಿದ್ದು ಚಲೋ ಆತು ಬಿಟ್ಟು ಚಲೋ ಆಯಿತು. 3 ಬೆಳೆ ಚಲೋ ಬಂತು. 4ನೇ ಬೆಳೆಗೆ ರೋಗ ಡಿಸೀಸ್ ಅಟ್ಯಾಕ್ ಆತು.
ಹ್ಞೂ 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 ಹ್ಞೂ.
ಅದು ಖರ್ಚು ಮಾಡಿದ್ದೆಲ್ಲ ಲಾಭ ಮಾಡಿದ್ದು ತಂದಿದ್ದೆಲ್ಲ ಖರ್ಚಿಗೆ ಹೋಗ್ಬಿಡ್ತು.
ಓಹೋ.
ಹಿಂಗೆ ಮಾಡ್ತಾ ಮಾಡ್ತಾ ಬಿಟ್ಟು ಒಳ್ಳೆ ಮತ್ತೊಂದು 4 ವರ್ಷ ಬೇರೆ ಬೇರೆ ಬೆಳೆ ಮಾಡಿದ್ವಿ.
ಹ್ಞೂ ಹ್ಞೂ
4 ವರ್ಷ ಬೆಳೆ ಮಾಡಿದ್ರೆ ನಾವು 2012ರಾಗ ನಮ್ಮ ಕುಟುಂಬದಿಂದ ಅವೇಡಾದ್ವಿ. ಅವೇಡಾದ್ಮೇಲೆ ನನಗೆ ಪಪ್ಪಾಳಿ ಮಾಡಿದ್ದು ಫಸ್ಟ್.
ಹ್ಞೂ
ಪಪ್ಪಳಿ ಮಾಡಿ ಅದ್ರೊಳಗಡೆಗೆ ನಾನು ಟಮಾಟಿ ಮಾಡ್ಕೊಂಡಿದ್ದೆ, ಚಲೋನ ಆಗಿತ್ತು. ಟಮಾಟಿ ಮಾಡಿ ಒಂದು ಅರ್ಧ ಹೊಲ ಪಪ್ಪಳಿ ನಿಂತು ಕಾಯಿ ಕ್ಲೋಸ್ ಆದಮೇಲೆ ಅದನ್ನೆಲ್ಲ ಸ್ವಚ್ಛ ಮಾಡಿ ಕ್ಲೀನ್ ಮಾಡಿ ಗೊಬ್ಬರ ಹಾಕಿ ಟಮಾಟೆ ಹಾಕಿದೆ.
ಹ್ಮ್ ಹ್ಮ್.
ಟಮಾಟೆ ಹಾಕಿದಾಗ ಆ ಸಂದರ್ಭದಾಗ ನುಗ್ಗಿ ಹಾಕಬೇಕು ಅಂತೇಳಿ ಒಬ್ಬರು ನುಗ್ಗಿ ಬೆಳೆದವರು ನನಗೆ ಸಂಬಂಧ ಬೆಳೆಸಿದ್ರು. ನುಗ್ಗಿ ಬೆಳಿಬೇಕನ್ನೋದ್ರಾಗ ಬೀಜ ಆಗಲೇ ಆಲ್ರೆಡಿ ನಾವು ಬಾಲ್ಕೋಟಿಗೆ ಬೀಜ ಹೇಳಿ ಬಂದಿದ್ವಿ.
ಹ್ಮ್ ಹ್ಮ್ ಹ್ಮ್.
ಒಂದು ಸಂಸಾರದಿಲ್ಲ, ಇವ್ರು 12 ತಿಂಗಳ ಬೆಳಿತಾರೆ ಸಿರಾಜ್ ಮುಲಿಮನಿ ಅಂತಂದ್ರೆ. ಮತ್ತು ಪರಿಚಯ ಇದ್ದಲ್ಲ, ಕೇಳ್ಕೊಂತ ಕೇಳ್ಕೊಂತ ಇವ್ರ ಸಂಬಂಧಿಕರು ಒಬ್ಬರು ಗ್ಯಾರೇಜ್ ಐತೆ ಮೆಕ್ಯಾನಿಕರು, ಅವ್ರನ್ನ ಕೇಳ್ಕೊಂತ ಹೋಗಿ ಮತ್ತೆ ಅವ್ರು ಕರ್ಸಿದ್ರು, ಕೂಡಿದ್ವಿ, ಅವರೆಲ್ಲ ಅಡ್ಡಾಡಿದ್ವಿ, ನಮ್ಮೆಲ್ಲ ಅಡ್ಡಾಡಿದ್ವಿ.
ಹ್ಮ್ ಹ್ಮ್.
ನಿಂಬೆ ಮಾಡೋಕೆ ತೀರ್ಮಾನ ಮಾಡಿದ್ರು. ಅದ್ರ ಜೊತೆಗೆ ನಿಮ್ಮ ನುಗ್ಗಿ ಒಳಗೆ ನಿಂಬೆ ಮಾಡಿರಿ ಅಂತ ಹೇಳಿದ್ರು. ನಾನು ಏಕಾಲಕ ಮನಸ್ಸು ಮಾಡಿದೆ. ಒಂದು 3 ವರ್ಷಕ್ಕೆ ಚಲೋ ಆಗಿತ್ತು. ಅಷ್ಟೊತ್ತಿಗೆ ನುಗ್ಗಿ ಜಾಳ ಆತು, ನಿಂಬೆ ಚಲೋ ಆತು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವತ್ತಿಗೇನು ನಾನು 1 ಎಕರೆ ಹೊಲ 2 ಎಕರೆ ಮೇಲೆ ಐತ್ರಿ ಅದು. ಅವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆತ್ರ ಒಂದು 2 ಲಕ್ಷ ಆತು, ವರ್ಷ 1 ಲಕ್ಷ 2 ಲಕ್ಷ ಹೆಚ್ಚಾಕ್ಯಂತ ಹೆಚ್ಚಾಕ್ಯಂತ 5 ವರ್ಷದಾಗ ಸ್ವಲ್ಪ ಹೆಚ್ಚು ಕಡಿಮೆ ಒಂದು 5-6 ಲಕ್ಷ ರೂಪಾಯಿ ಆದಾಯ ಬರಕೈತೆ.
6 ಎಕರೆಗೆ ರೀ.
ಅವಾಗ ಏನು ಮಾಡಿದೆ, ಲೂಸ್ ಮಾರ್ತಿದ್ದೀನಿ ರೀ ನಾನು. ಯಾರಾದರೂ 100 ಹಣ್ಣು ತೊಂಬ ಅಂತೇಳಿದ್ರೆ 20 ರೂಪಾಯಿ ಪೆಟ್ರೋಲ್ ಅವ್ರು 80 ರೂಪಾಯಿ ಉಳಿತಲ್ಲ ಅನ್ನೋ ಉದ್ದೇಶಕ್ಕೆ ನಾನು ತೊಗೊಂಡು ಹೋಗ್ತಿದ್ದೆ.
ಹ್ಮ್.
ಇವು ಜಾಸ್ತಿ ಊರದಾಗಲ್ಲ 100 ಹಣ್ಣಲ್ಲ 1000 ಹಣ್ಣು ಕೇಳಿದ್ರು ಹೋಗಲ್ಲ, ಬೇಕಾದ್ರೆ ತೋಟಕ್ಕೆ ಬಂದಿವ್ರಿ ಅಂತ ಹೇಳ್ತಿದ್ದೀನಿ ರೀ. ಮತ್ತು ಒಳ್ಳೆ 2020ರಾಗ ಏನು ಮಾಡಿದೆ, ಮತ್ತೊಂದು 4 ಎಕರೆ ಮಾಡಿದೆ.
ಹ್ಮ್ ಹ್ಮ್.
ಈಗಂತೂ ಒಟ್ಟು ಅದು ಹೇಳಕ್ಕೆ ಬೆಲೆ ಇಲ್ರಿ.
ಹ್ಮ್.
5,000 ರೂಪಾಯ್ಗೆ ಒಂದು ಚೀಲ ಮಾರಿದ್ರೆ 50 ಲಕ್ಷ ಆಗತ್ತೆ.
ಓಹೋ ಹೋ ಹೋ ಹೋ. ಹ್ಮ್.
1,000 ರೂಪಾಯ್ಗೆ ಒಂದು ಚೀಲ ಮಾರಿದ್ರೆ ಒಂದು ಗಿಡಕ್ಕೆ ಒಂದೇ ಚೀಲ ಆದ್ರೆ ಒಂದು 1,000 ಗಿಡ ಐತೆ ನಮ್ದು, 10 ಲಕ್ಷ ಅಂತ ಅಗ್ರಿಮೆಂಟ್ ಮಾಡಿಕೊಡ್ತೀವಿ.
10 ಲಕ್ಷ ರೀ ಫಿಕ್ಸ್ ರೀ.
ಅಕಸ್ಮಾತ್ 3,000 ಮಾರಿದ್ರೆ 30 ಲಕ್ಷ.
ಹಾಂ.
ಅದನ್ನೆಲ್ಲ ಹೇಳ್ಬಾರ್ದು.
ಹಾಂ ಹಾಂ ಹಾಂ.
5,000ವರೆಗೆ ಕಾಯಿ ಆಗತ್ತ, ಯಾರು ನಂಬಲ್ಲ. ಬಿಜಾಪುರ ಜಿಲ್ಲಾದಾಗ 30-40 ವರ್ಷ ಬೆಳೆದಂಥ ರೈತರು ಮಾತ್ರ ನಂಬುತ್ತಾರೆ.
ಹ್ಮ್.
ಇಲ್ಲಿ ನಮ್ಮ ಬಯಲ್ಸೀಮದಲ್ಲಿ ಅಷ್ಟ್ಯಾಕೆ ಲಾಭ ಅಂತ ಹೇಳ್ತಾರೆ, ನಂಬಗಲ್ಲ.
ಹ್ಮ್.
ಹೆಚ್ಚಿಗೆ ಹೇಳೋದಕ್ಕಿಂತ 1,000 ಗಿಡ, ಒಂದು ಗಿಡಕ್ಕೆ ಒಂದು ಚೀಲ, ಒಂದು ಚೀಲ ಒಂದೇ 1,000 ರೂಪಾಯಿ ಮಾರಿದ್ರೆ 10 ಲಕ್ಷ ರೂಪಾಯಿ ಆದಾಯ.
ಓಹೋ ಹೋ. ಹಾಂ ಹಾಂ.
ನಾನು ಸುಮಾರು ಇದು ಖರ್ಚು ಮಾಡೋದು 1-1.5 ಲಕ್ಷ ರೂಪಾಯಿ, ಅದಕ್ಕಿಂತ ಹೆಚ್ಚಿಗೆ ಅಂತ ಖರ್ಚು ಮಾಡೋಲ್ಲ.
1-1.5 ಲಕ್ಷ.
ಯಾಕಂತಂದ್ರೆ 1 ಲಕ್ಷ ರೂಪಾಯಿ ಸಗಣಿ ಇಷ್ಟು ದಿವಸ ನಾ ಯಾವಾಗಲೂ ಸಗಣಿ ಗೊಬ್ಬರ ಇರ್ಸಿಲ್ಲ, ಬರೀ ಜೀವಾಮೃತ ಆರ್ಗ್ಯಾನಿಕ ಮಾಡ್ಕೊತ ಬಂದವ್ರು.
ಹ್ಮ್. ಹಾಂ ಹಾಂ.
ಈಗ ಜೀವಾಮೃತ ಆರ್ಗ್ಯಾನಿಕ್ ಮಾಡೋದ್ರಿಂದ ನನಗೆ ಮೇವನ್ನು ಮತ್ತು ಅವಾಗಿನ ಶಕ್ತಿ ಬರೋದಿಲ್ಲ. ಮೇವು ಕೊಯ್ಯಕ ಹೊರಕ ಹಿಂಡ್ಕೊಂಬರಕ ಏರೇ ನಿಂಬೆ ಭಾಳ ಆಗಿಬಿಡ್ತಾವೆ, ಸ್ವಲ್ಪ ಇತ್ತು ಎಲ್ಲಿ ಮೇವು ಮಾಡ್ಕೊಂಬರ್ತಿದ್ವಿ, ಮೇಯ್ಸ್ತಿದ್ವಿ.
ಅದ ಅದ ಅದ. ಹ್ಮ್.
ಈಗ ನೀರ್ಲಾರಂಥ ಪರಿಸ್ಥಿತಿಯಾಗಿ 5 ವರ್ಷ ಜೀವಾಮೃತ ಸಿಕ್ಕಾಪಟ್ಟಿ ಮಾಡಿ ಬಿಟ್ಟುಬಿಟ್ಟಿವಿ.
ಹ್ಮ್. ಹ್ಮ್. ಹ್ಮ್.
ಈಗ ಏನೈತೆ, ಈ ವರ್ಷ ಕುರಿ ಗೊಬ್ಬರ ಇರ್ತೀನಿ ಫಸ್ಟ್ ವರ್ಷ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದು ಸರಿ ಅನಿಸ್ತು, ಸರಿ ಅನಿಸ್ಲಿಲ್ಲ ಅಂದ್ರೆ ಮತ್ತೆ ಒಳ್ಳೆ ನಾ ಜೀವಾಮೃತಕ್ಕೆ ಹೋಗ್ಬೇಕು.
ಅದೇ ಅದೇ ರೀ.
ಯಾಕಂದ್ರೆ ಜೀವಾಮೃತ ನಾನು ಸುಮಾರು ಒಂದು 50 ವರ್ಷ ಕಳೆದ್ರು ಕೂಡ ಏನೂ ಆಗ್ಲಾರಂತ ನಾ ಭೂಮಿ ಫಲವತ್ತು ಮಾಡ್ಕೊಂಡಿನಿ, ಆ ನಂಬಿಕೆ ನನಗೈತೆ.
ಹ್ಮ್. ಹ್ಮ್ ಹ್ಮ್.
ಸುಮಾರು ಒಂದು ವಾರಕ್ಕೆ ಒಂದು ದಿನಕ್ಕೆ 50 ಲೀಟ್ರಿಂದ 100 ಲೀಟ್ರ್ವರೆಗೆ ಇದನ್ನ ತೊಂಬರ್ತಿದ್ನಿ ರೀ, ಗೋಮೂತ್ರ ತೊಂಬರ್ತಿದ್ದೆ.
ಹ್ಮ್ ಹ್ಮ್.
ಹಳ್ಳಿ ಒಳಗೆ ಜನ ಜವರಿ ದನ ಭಾಳ ಇದ್ವು.
ಹ್ಮ್.
ಎಲ್ಲರ ಮನ್ಯಾಗ ನಾನು ಬೇಕಾದ್ರ ಮನೆಗೆ 20 ಲೀಟ್ರ್ can ಇಡ್ತಿದ್ದೆ ನಾನು.
ಹ್ಮ್ ಹ್ಮ್.
ಆ ಕ್ಯಾನ್ ತೊಗೊಂಬಂದು ತುಂಬಿದ ಕೂಡ ಹೇಳ್ತಿದ್ರು. ಒಂದು ದಿವ್ಸ ಏನೋ ಕೂಡ್ತಿದ್ವಿ, ಆಡ್ತಿದ್ವಿ. ಒಳ್ಳೆ ಒಂದು ದಿವಸ ವಾರಕ್ಕೆ 5,000 ಲೀಟ್ರ್ ನಾನು ಜೀವಾಮೃತ ರೆಡಿ ಮಾಡ್ತಿದ್ದೆ.
ಓಹೋಹೋಹೋ! ಹ್ಮ್.
5,000 ಲೀಟ್ರಿಗೆ ನಾನು ಬ್ಯಾರ್ಲು ಟ್ಯಾಂಕ್ ಇಡಕ್ಕೆ ಹಾಕಿದ್ದಿಲ್ಲ.
ಹ್ಮ್.
ಫಸ್ಟೊಂದು ಆಳವಾಗಿ 3 ಫುಟ್ ಒಳಗೆ ತೆಗ್ಕಡ್ದು ಅದಕ್ಕೆ ಹಾಳೆ ಹಾಕಿ ಅದಕ್ಕೆ ಏನು ಹಾಕ್ಬೇಕು ಹಾಕಿ, ಏನು 200 ಲೀಟ್ರಿಗೆ 2 kg ಬೆಲ್ಲ, 2 kg ಹಸಿ ಹಿಟ್ಟು, ಅಕ್ಕಡಿ ಕಾಳಿನ ಹಿಟ್ಟು ಅದನ್ನ ಹಾಕಿ ಅದೆಷ್ಟು 5 ಲೀಟ್ರ್ ಉಚ್ಚಿ ಆಗಿರುತ್ತೆ ಆ ಪ್ರಮಾಣಕ್ಕೆ ಅದನ್ನ ಹಾಕಿ 7 ದಿವಸ ಬಿಟ್ಟು 7 ದಿವಸ ಆದಮೇಲೆ ನಾನು ಡ್ರಿಪ್ನ್ಯಾಗ ಸ್ಟೋರೇಜ್ ಮಾಡ್ತಿದ್ದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಆ ಥರ 5 ವರ್ಷ ಮಾಡಿದೆ.
ಹ್ಮ್ ಹ್ಮ್.
5 ವರ್ಷ ಆದಮೇಲೆ ನನಗೆ ಅದು ವಜ್ಜಾ ಕಟ್ಟಿಬಿಡ್ತು.
ಹ್ಮ್.
ಮತ್ತು ನಮ್ಮ ಭೂಮಿ ಅಂತೂ ಫಲವತ್ತಾಗಿಬಿಡುತ್ತೆ. ಎಲ್ಲೋ ಒಂದು ಬತ್ತಲ್ಲಿ ಒಂದೇ ಪೀಟ್ ಚೌರಸ್ ಪೀಟ್ ಉದ್ದಾಗಲ್ಲ ಒಂದೊಂದು ಪೀಠ ಒಳಗೆ ಒಂದು ಪೀಟ್ ತೆಗೆದ್ರೆ ಸುಮಾರು ಒಂದು 100ರಿಂದ 500 ಮಳೆ ಹುಳ ಬರ್ತದೆ ನಮ್ಮ ಭೂಮಿ ಒಳಗೆ.
ಹ್ಮ್. ಓಹೋಹೋ!
ಅಷ್ಟು ಫಲವತ್ತಾಗಿಬಿಡುತ್ತೆ.
ಹಾಂ. ಹ್ಮ್.
ಆ ನಂಬಿಕೆ ನನಗೈತೆ. ಮುಂದಾದ್ರೆ ಕಡಿಮೆ ಆಗ್ಬಾರ್ದು, ಆ ಹುಳಕ್ಕೆ ಆಹಾರ ಇಲ್ಲಲ್ಲ ಅನ್ನೋ ಉದ್ದೇಶಕ್ಕೆ ಈ ವರ್ಷ ಅರ್ಧ ಹೊಲ ಕುರಿ ಗೊಬ್ಬರ ಇರ್ತೀನಿ, ಇನ್ನು ಅರ್ಧ ಹೊಲಕ್ಕೆ ಇರ್ತಿಲ್ಲ. ಅಂದ್ರೆ ಅದು ಡೆವಲಪ್ಮೆಂಟ್ ಆದ್ರೆ ಮುಂದೆ ವರ್ಷ ಸುಷ್ಟಕ್ಕೆ ಹಾಕೋದು, ಅದು ಆಗಲಿಲ್ಲ ಅಂದ್ರೆ ಅದು ಮಾಡಾಗಲ್ಲ, ಜೀವಾಮೃತದ ಮೇಲೆ ಹೋಗ್ಬೇಕಂತ ಒಂದು ವಿಚಾರ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಸರ್, ಈಗ ಇಷ್ಟೆಲ್ಲ ಹೇಳಿದ್ರಿ. ಈ nimbe krushi ಮಾಡಬೇಕು ಅಂತ ಕೆಲವೊಂದಿಷ್ಟು ರೈತರಿಗೆ ಮುಂದೆ ಬರ್ತಿದ್ದಾರೆ. ಈ nimbe krushi ಮಾಡ್ಬೇಕಂದ್ರೆ ಅವರಿಗೆ ಸಾಮಾನ್ಯವಾಗಿ ಜ್ಞಾನ ಇರಲ್ಲ. ಆ ಜ್ಞಾನವನ್ನ ಈ ಒಂದು ವಿಡಿಯೋದಲ್ಲಿ ನೀವು ಕೊಡ್ಬೇಕು ಸರ್ ನಮಗೆ.
ಹೌದು.
ಹಂಗಾದ್ರೆ ನಾನು ಒಂದು ಎಕರೆಗೆ ಮಾತಾಡ್ತೋಗೋಣ ಸರ್. ಒಂದು ಎಕರೆಗೆ ನಾನು ಎಷ್ಟು ಗಿಡಗಳನ್ನು ಹಾಕ್ಬೇಕು ಸರ್?
ಹಾಂ, 106 ಗಿಡ ಕುಂದಿರ್ತವೆ ಸರ್.
ಎಷ್ಟು?
ಅಂದ್ರೆ ಸರ 20 ಬೈ 20 ಮಾಡಿದ್ರೆ 100ರಿಂದ 106 ಕುಂದಿರ್ತವೆ.
106 ಗಿಡಗಳು. ಹಾಂ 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 ಹಾಂ.
ಅದ್ರ ಕಡೆಗೆ ನಾವೆಲ್ಲ 15 20 ಮಾಡಿದ್ರೆ ಒಂದು 160ರಿಂದ 170 ಗಿಡ ಕುಂದಿರ್ತವೆ.
ಹ್ಮ್ ಹ್ಮ್.
15 20 ಮಾಡೋದ್ರಿಂದ ನಮಗೂ ಲಾಭ, ಮಕ್ಕಳಿಗೂ ಲಾಭ.
ಹ್ಮ್ ಹ್ಮ್ ಹ್ಮ್.
ಈಗ ನಾನು ಗೊತ್ತಿದ್ದಿಲ್ಲ, 12 12 ಮಾಡಿಬಿಟ್ಟಿವಿ.
ಹ್ಮ್.
ಅಟ್ಲೀಸ್ಟ್ 15 15 ಮಾಡ್ಬೇಕು, ಇಲ್ಲ 15 20 ಮಾಡ್ಬೇಕು.
ಹ್ಮ್ ಹ್ಮ್.
ಅಂದ್ರೆ ಒಂದು ಏನು ಮಾಡಿದ್ರೆ 20 20 ಮಾಡಿದ್ರೆ 10 ವರ್ಷದ ನಂತರ 10,000 ಕಾಯಿ ಕೊಡ್ತಾರೆ.
10,000 ಕಾಯಿ ಕೊಡುತ್ರಿ. ಹ್ಮ್ ಹ್ಮ್. ಈಗ ನಾನು ಭೂಮಿಯನ್ನ ಯಾವ ತರ ರೆಡಿ ಮಾಡ್ಕೋಬೇಕ್ರಿ?
100ಕ್ಕೆ 100.
ನಾನು ಈ ಕೃಷಿ ಮಾಡ್ಬೇಕಂದ್ರೆ ಭೂಮಿನ ಯಾವ ತರ ರೆಡಿ ಮಾಡ್ಕೋಬೇಕ್ರಿ ನಾನು?
ಅದನ್ನ ಭಾಳ ನೇಗ್ಲ ಹೊಡೆದು ಆಳವಾಗಿ ತಕ್ಕಡಿಬಾರ್ದು.
ಹಾಂ ಹಾಂ.
ಅದು ನೇಗ್ಲ ಹೊಡೆದು ಆಳವಾಗಿ ತಕ್ಕಡಿದ್ರೆ ಏನಾಗುತ್ತೆ ಅಂತಂದ್ರೆ ಸಂದರ್ಭ ಬಂದಾಗ ಬೇರ್ ಸಾಯ್ತೈತಿ. ನಾನು ಅದನ್ನು ಪರೀಕ್ಷೆ ಮಾಡೀನಿ.
ಹ್ಮ್ ಹ್ಮ್.
1-1.5 ಫೀಟ್ ಲಾಸ್ಟ್ ತೆಗ್ ಹಚ್ಚಿ 6 ತಿಂಗಳ ತನಕ ಯಾವ ಸಗಣಿ ಗೊಬ್ಬರ ಸರ್ಕಾರಿ ಗೊಬ್ಬರ ಹಾಕ್ಬಾರ್ದು, ಹಾಕ್ಬಾರ್ದು.
ಹ್ಮ್ ಹ್ಮ್ ಹ್ಮ್. ಹಾಕ್ಬಾರ್ದು.
ಯಾಕಂದ್ರೆ ಹೌದು, ಸಾವಯವ ಮಾಡಿ ನಡೀತೈತೆ, ಆರ್ಗ್ಯಾನಿಕ್ ಮಾಡಕ್ಕೆ ನಡೀತೈತೆ.
ಸಾವಯವನೂ ಹಾಕ್ಬಾರ್ದ್ರಿ. ಹಾಂ ಹಾಂ ಹಾಂ.
ಒಟ್ಟು ಗೊಬ್ಬರ ಹಾಕ್ಬಾರ್ದು, ಹಾಕ್ಬಾರ್ದು.
ಗೊಬ್ಬರ ಹಾಕ್ಬಾರ್ದು. ಹಾಂ ಹಾಂ ಹಾಂ.
ನಾನು ಹಾಕಿನೂ ನೋಡೀನಿ ರೀ, ಬಿಟ್ಟರು ನೋಡೀನಿ.
ಹಾಂ. ಹ್ಮ್ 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 ಹ್ಮ್.
ಹಾಕ್ಲಾರ್ದ ಗಿಡನ ಫಲವತ್ತಿರ್ತೈತಿ, ಹಾಕಿ ಗಿಡ ಏನಾಗಿಬಿಡ್ತೈತೆ ಅಂದ್ರೆ ಇಲ್ಲಿ ಐತಿ ನೋಡ್ರಿ, ಈ ಥರ ಕಡ್ಡಿ ಒಣಗ್ತೈತಿ.
ಹಾಂ. ಹಾಂ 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 ಹಾಂ. ಈ ಥರ ಕಡ್ಡಿ ಒಣಕೊಂಡ್ಬಿಡ್ತದ್ರಿ.
ಹಾಂ ಹಾಂ, ಈ ಥರ ಹಾಕ್ಲಾರ್ದ ಗಿಡ ಫಲವತ್ತಿರ್ತಿದ್ದು, ಹಾಕ್ಲಾರ್ದ್ರಿ ಒಂದು ಹಾಂ ಈ ಥರ ಬರ್ತದೆ.
ಹಾಂ ಹಾಂ ಹಾಂ. ಇದು ಹಾಕ್ಲಾರದ್ರಿ ಇದು. ಹಾಂ ಹಾಂ. ಹ್ಮ್ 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 ಹ್ಮ್.
ಹಾಂ, ಆದ್ರೆ ನಿಂಬೆ ಮಾಡಿದ್ರೆ 4 ವರ್ಷ ತಾಳ್ಮೆ ಇರ್ಬೇಕು.
4 ವರ್ಷ ರೀ.
4 ವರ್ಷ ತಾಳ್ಮೆ ಇದ್ರೆ ಮಾತು ಮಾಡ್ಬೇಕು ರೀ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ನಮ್ಮ ಜಗತ್ತಿನೊಳಗೆ ಸುಮಾರು ಒಂದು ವರ್ಷಕ್ಕೆ 500ರಿಂದ 1000 ಹೆಕ್ಟೇರ್ ನಿಂಬೆ ಹಚ್ತಾರೆ ರೀ.
ಹ್ಮ್ ಹ್ಮ್ ಹ್ಮ್.
ಆ ನಮ್ಮ ರೈತರ ಹತ್ರ ತಾಳ್ಮೆ ಇಲ್ಲ.
ಹ್ಮ್.
ಅದನ್ನು ನೀರು ಹೆಚ್ಚು ಕಡಿಮೆ ಮಾಡೋದು, ಇಲ್ಲ ಗಳೆ ಹೊಡೆ ಮುಂದೆ ಗಳೆ ಕುಂಟಿ ಹೊಡೆಯೋದು, ಎತ್ತು ಹೊಡೆಯೋದು, ಇಲ್ಲಕಪ್ಪ ಅಲ್ಪಾವಧಿ ಬೆಳೆ ಮಾಡಿ ಅಲ್ಪಾವಧಿ ಬೆಳೆ ಬಂದ ನಂತರ ಇದನ್ನು 6 ತಿಂಗಳು ನೀರು ಬಿಡ್ಲಾರ್ದ ಬಿಟ್ಟು ಬಿಡ್ತಾರೆ, ಒಣಗಿ ಬಿಡ್ತೈತೆ.
ಹ್ಮ್.
ಅದು ಬೆಳವಣಿಗೆ ಬರೋಗಲ್ಲ, ತೆಗೆದು ಒಗೆದು ಬಿಡ್ತಾರೆ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಕಾಯಿ ಈ ಥರ ಐತೆ ನೋಡ್ರಿ ಕಾಯಿ.
ಹ್ಮ್. ಈ ಥರ ಕಾಯರಿ ಇದು.
ಹ್ಞೂ, ಇದು ಸುಮಾರು ಒಂದು ಗಿಡ ನನ್ನ ಲೆಕ್ಕಕ್ಕೆ 4000 ಟಾರ್ಗೆಟ್ ಮಾಡ್ತೀನಿ ರೀ.
ಹಾಂ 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 ಹಾಂ. ಹಾಂ ಹಾಂ. ಒಂದು ಗಿಡದಿಂದ ರೀ 4000 ನಿಂಬು ರೀ.
ಆರು ನಾಲ್ಕು ಹಾಂ ಹಾಂ ಕಾಯಿ ಆಗತ್ತೆ ರೀ. 1000 ಹೇಳಕತ್ತೀನಿ.
ಹಾಂ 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 ಹಾಂ. ಹ್ಞೂ.
4000 ಕಾಯಿ ಮಿನಿಮಮ್ ಆಗತ್ತೆ ರೀ, ಆಗತ್ತೆ ರೀ.
ಮಿನಿಮಮ್ ರೀ ಆಗತ್ತೆ ರೀ ಪಕ್ಕ.
ಹ್ಞೂ ಹ್ಞೂ 100ಕ್ಕೆ 100 ಬರ್ದು ಕೊಡ್ತೀನಿ ರೀ ನಾನು.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಈ 4000 ಕಾಯಿ ಇದ್ದಿದ್ದ ಗಿಡ ಆಚೆ ಕಡೆ ತೋರಿಸ್ಕೊಡ್ತೀನಿ ರೀ ಬೇಕಾದ್ರೆ.
ಹಾಂ ಹಾಂ.
ಬರ್ರಿ
ಈಗ ನಾನು ಇದನ್ನ ಸಾವಯವ ಕೃಷಿ ಮಾಡೋದಕ್ಕೂ ಮತ್ತೆ ಈ ರಾಸಾಯನಿಕ ಗೊಬ್ಬರದ ನಿಂಬು ಮಾಡೋದಕ್ಕೂ ಏನು ವ್ಯತ್ಯಾಸ ಇರುತ್ತೆ ರೀ?
ಮಾಡೋದು ಅಂದ್ರೆ ಸರ, ಇದ್ರ ಬೇರೆ ನನ್ನ ಅನಿಸಿದ ಮಟ್ಟಿಗೆ ಇವ್ರು ಸಿರಾಜ್ ಮುಲಿ ಮನೆ ಹೇಳಿದ ಪ್ರಕಾರ ನಮ್ಮ ಕೂದಲ ಎಷ್ಟು ದಪ್ಪ ಇರ್ತೈತಿ ಅಷ್ಟೇ ಅದ್ರ ಬೇರು ಇರ್ತೈತಿ, ದಪ್ಪ ಇರೋಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಆಳವಾಗಿ ಒಳಗೆ ಹೋಗಲ್ಲ. ಸರ್ಕಾರಿ ಗೊಬ್ಬರ ಹಾಕೋದ್ರಿಂದ ಬೇರು ತೊಗಟಿ ಸುಲ್ದು ಒಣಗಕತ್ತಿ ಬಿಡ್ತೈತಿ, ಇಲ್ಲಿ ಇಳುವರಿ ಕಡಿಮೆ ಆಗಿಬಿಡ್ತೈತಿ.
ಓಕೆ ಓಕೆ. ಹ್ಞೂ. ಹಾಂ ಈಗ ಹಾಂ.
ಕಡ್ಡಿ ಈಗ ಹೆಂಗೆ ಸಣ್ಣ ಬೇರು ಒಣಗುತ್ತಾ ಆ ಥರ ಕಡ್ಡಿ ಒಣಗತ್ತೆ ಕೆಲವೊಂದು ಗಿಡದಾಗ.
ಹ್ಞೂ ಹ್ಞೂ ಹ್ಞೂ.
ಅದು
ಹಾಂ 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 ಹಾಂ.
ನಾ ಸರ್ಕಾರಿ ಗೊಬ್ಬರ ಹಾಕಿಲ್ರಿ, ಆದ್ರ ನೋಡ್ಬೇಕಂತೇಳಿ ಒಂದು 2-3 ಗಿಡಕ್ಕೆ ಹಾಕಿ ಚೆಕ್ ಮಾಡೀನಿ.
ಹಾಂ.
ಆ ಸಣ್ಣ ಬೇರು ಒಣಗಿದಾಗಲ್ಲ ಕಡ್ಡಿ ಒಣಗಾಕತ್ತೈತ್ರಿ.
ಹಾಂ ಹಾಂ ಹಾಂ. ಹ್ಞೂ. ಹಾಂ ಹಾಂ ಹಾಂ.
ಆಮೇಲೆ ಸರ್ಕಾರಿ ಗೊಬ್ಬರ ಹಾಕಿದ ಗಿಡ ಏನಪ್ಪ ಅಂತಂದ್ರೆ ಫುಲ್ಲು ಬ್ಲಾಕ್ ಬರ್ತದೆ, ಒಂದು ಟೈಮ್ದಾಗ ಎಲೆ ಉದುರಿ ಬಿಡ್ತೈತೆ.
ಹಾಂ ಹಾಂ ಹಾಂ.
ಇದು ಆರ್ಗ್ಯಾನಿಕ್ ಮಾಡಿದ್ದು ಏನಾಗುತ್ತೆ ಅಂತಂದ್ರೆ ಸ್ವಲ್ಪ ಎಲ್ಲೋ ಗ್ರೀನ್ ಕಲರ್ ಇರ್ತೈತೆ, ಅಂದ್ರೆ ಹಳದಿ ಹಸಿರು ಮಿಕ್ಸ್ ಇರ್ತೈತೆ ರೀ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಇದು ಪಕ್ಕ ನಾವು ರಾಸಾಯನಿಕ ಮಾಡಿದ್ರೆ ಬ್ಲಾಕ್ ಕಲರ್ ಬರ್ತದೆ, ಬೇರೆ ಒಣಗ್ತಾವು ಗಿಡ.
ಬ್ಲ್ಯಾಕ್ ಕಲರ್ ಬರುತ್ತೆ. ಹಾಂ ಹಾಂ ಹಾಂ.
ಒಮ್ಮಿಲ್ದೊಮ್ಮೆ ಸಣ್ಣ ಹಾಕಂತ ಕಡಿಮೆ ಹಾಕಂತ ಇಳುವರಿ ಕಡಿಮೆ ಆಗ್ತೈತೆ ರೀ.
ಹ್ಞೂ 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 ಹ್ಞೂ. ಈಗ ನಾನು ಭೂಮಿನ ಯಾವ ಥರ ರೆಡಿ ಮಾಡ್ಕೋಬೇಕು ರೀ? ಈ ಗೊಬ್ಬರ ಯಾವ ಥರ ಕೊಟ್ಕೋಬೇಕು, ಯಾವ ಥರ ರೆಡಿ ಮಾಡ್ಕೋಬೇಕು?
ನಿಂಬಿಗೆ ಮಾತ್ರ ನಾವು ಉಳುಮೆ ಮಾಡೋದು ಅವಶ್ಯ ಇಲ್ರಿ, ಇಲ್ಲ.
ಇಲ್ಲ. ಹಾಂ ಹಾಂ.
ಉಳುಮೆ ಮಾಡೋದ್ರಿಂದ ನಮಗೆ ಭೂಮಿ ಸಡ್ಲಾಗಿ ಬಿಡ್ತೈತೆ, ಜಲ್ದಿ ಆರ್ಕೊಂಡ್ಬಿಡ್ತೈತೆ.
ಹ್ಞೂ ಹ್ಞೂ.
ಆಮೇಲೆ ನೀರು ಬಿಟ್ರೆ ಜಾಸ್ತಿ ಒಳಗೆ ಹೋಗ್ತೈತೆ, ಆ ಗಿಡಕ್ಕೆ ಸಂಬಂಧ ಪಡಗಲ್ಲ. ಉಳುಮೆ ಮಾಡ್ಲಾರ್ದಂತ ಮಾಡಿದ್ದ ಭಾಳ ಒಳ್ಳೇದು. ನಾನೆಲ್ಲ ಸಸಿ ಹಚ್ಬೇಕಾದ್ರೆ ಮೆಣಸಿನ ಗಿಡ ಹೆಂಗೆ ಹಚ್ತಾರೆ ಹಂಗೆ ಹಚ್ತೀನಿ ರೀ ನಾನು.
ಹ್ಞೂ ಹ್ಞೂ ಹ್ಞೂ.
ತೆಗ್ಕಡ್ದಲ್ಲ ಏನೇನಿಲ್ಲ ರೀ, ಮೆಣಸಿನ ಗಿಡ ಅಷ್ಟ.
ಹೆಂಗೆ ನಾಟಿ ಮಾಡ್ತಾರೆ ಅದೇ ಥರ ನಾಟಿ ಮಾಡ್ಬೇಕು.
ಹಾಂ, ಒಂದು 6 ಇಂಚು ಆ ಪ್ಯಾಕೆಟ್ ಎಷ್ಟು ಇತ್ತು ರೀ, ಆ ಪಾಕೆಟ್ ಭಾಳ ಅಂದ್ರೆ 2 ಇಂಚ್ ಒಳಗೆ ಹೋಗುತ್ತಾಗ ತೆಗ್ಕಡ್ದು ನಾನು.
ಹಾಂ. 2 ಇಂಚ್ ಇರುತ್ತೆ ರೀ. ಹ್ಞೂ ಹ್ಞೂ.
ಜಾಸ್ತಿ ನಾವು ಪ್ಯಾಕೆಟ್ ಒಳಗೆ ಮುಣಗಿಸಿ ಬಡ್ಡಿಗೆ ಮಣ್ಣು ಬಿತ್ತಂದ್ರೆ ಆ ಬಡ್ಡಿ ಕೊಳಿತೈತ್ರಿ, ಅಲ್ಲಿ ಒಗ್ಗುಣೆ ಆಗಿಬಿಡ್ತೈತೆ.
ಹ್ಞೂ ಹ್ಞೂ.
ರೈತರು ಫೇಲ್ ಆಗೋದು ಅಲ್ಲೇ.
ಹ್ಞೂ.
ಈ ಕೆಲವೊಬ್ರು JCBಲಿ ಆಳವಾಗಿ 3 ಫೀಟ್ ತೆಗ್ಕಡ್ದಸ್ತಾರ.
ಹ್ಞೂ.
ಅದು ನಾಳೆ ಮಳೆಗಾಲ ಬಂದಿಂದ ಮಣ್ಣು ಮುಚ್ಚ ಅದು ಬಲ್ತಿಂದ ಏನು ಮಾಡಲ್ರಿ, ಬಲಿಬೇಕು.
ಹಾಂ.
ಅಕ್ಕ ಆಳವಾಗಿ ತೆಗಿಬಾರ್ದು, 6 ಇಂಚಿಂದ 8 ಇಂಚ್ 1 ಫೀಟ್ ಲಾಸ್ಟ್ ರೀ.
1 ಫೀಟ್ ಲಾಸ್ಟ್ ರೀ.
ಹೌದು ರೀ.
ಹ್ಞೂ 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 ಹ್ಞೂ. ಅಂತರ ನೀವು ಯಾಕೆ ಕಡಿಮೆ ಇರ್ಬೇಕಾ ಅಥವಾ ಜಾಸ್ತಿ ಇದ್ರೆ ಚೆನ್ನಾಗಿ ಸರ್?
ನನ್ನ ಲೆಕ್ಕಕ್ಕೆ ಸ್ವಲ್ಪ ದೂರ ಇರೋದು ಭಾಳ ಒಳ್ಳೇದು.
ಮಿನಿಮಮ್ ಎಷ್ಟು ಇರ್ಬೇಕು ರೀ?
15-20 ಥರ ಮಾಡ್ಬೇಕು ಮಾಡ್ಬೇಕು.
15 20 ಮಾಡ್ಬೇಕು ರೀ. ಹ್ಞೂ ಹ್ಞೂ ಹ್ಞೂ.
ಅಂದ್ರೆ 20 ಮಾಡಿದ್ರೆ ಏನಂದ್ರೆ ಆ ಕಡೆ ಈಗ ನೋಡ್ರಿ ಇಲ್ಲಿ ಇಲ್ಲಿ ಸಾಲ ಇದು 5 ವರ್ಷದ ಗಿಡ ಕೂಡಿ ಬಿಡ್ತಾರೆ.
ಹಾಂ. ಹಾಂ. ಓಕೆ ಓಕೆ. ಓ ಹಾಂ ಹಾಂ ಹಾಂ.
ಇದು 12 ಬೈ 12 ಐತ್ರಿ.
ಕೂಡಿ ಬಿಡುತ್ತೆ ರೀ. ಹಾಂ ಹಾಂ. 12 ಬೈ 12 ರೀ.
ಹೌದ್ರಿ, ಇದು ಕೂಡಿ ಬಿಡಿ. ಹಾಂ, ಈಗ ನಾವು ನೆಕ್ಸ್ಟ್ ವರ್ಷ ಹೌದ್ರಿ, ಇದು ನೆಕ್ಸ್ಟ್ ವರ್ಷ ನಾವು ಇದ್ರಾಗ ಹೆಂಗೆ ಹೋಗ್ಬೇಕು, ಅದನ್ನ ಇದನ್ನ 15 ಮಾಡ್ಕೊಂಡು ಈ ಕಡೆ 20 ಮಾಡ್ಕೊಂಡ್ರೆ ನಮ್ಗೆ ಒಂದು ಸ್ವಲ್ಪ ಮನುಷ್ಯರು ಹೋಗತ್ತೀರ ಜಾಗರ ಉಳಿತೈತ್ರಿ.
ಈ ಅಂತರದಿಂದ 12 ಬೈ 12 ಐತ್ರಿ ಇದು. ಹಾಂ ಹಾಂ ಹಾಂ. ಹ್ಞೂ. ಹ್ಞೂ ಹ್ಞೂ. ಅದೇ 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 ಅದೇ.
ನಾನು ಗೊತ್ತಿಲ್ಲದ 12 12 ಮಾಡಿಬಿಟ್ಟು ಇಟ್ರಿ ಭಾಳ ಆಗೈತೆ, ಹಿಂಬ ಆಗ್ಬೇಕು.
ಹ್ಞೂ ಹ್ಞೂ.
ಈಗ ಏನಾಗುತ್ತೆ ಅಂತಂದ್ರೆ ಗಿಡದ ನಾವು ಜಾಗ ಇರ್ಲಾರ್ಕ ಬುಡಕ್ಕೆ ಕಟ್ ಮಾಡ್ಕೊಂತ ಎತ್ತರಿಸ್ಕೊಂಡ್ಬಿಡ್ತೀವಿ.
ಹ್ಞೂ.
ಇದು ಈಗ ಸ್ವಲ್ಪ ಹಿಂಬಿತ್ತಂದ್ರೆ ಕಟ್ ಮಾಡೋದು ಅವಶ್ಯ ಇಲ್ಲ. ಈಗ ಮುಂದಿನ ವರ್ಷ ಇದ್ರಾಗ ಅಡ್ಡಾಡಕ್ಕೆ ಬರಲ್ರಿ ಇದು.
ಹೌದೌದು. ಹೀಗೆ ಹೋಗೋಕ್ಕಾಗಲ್ಲ ರೀ.
ಹ್ಞೂ
ಹಾಂ. ಇವಾಗ ಹೋದ್ರೆ ನಮಗೆ ಆರಾಮ್ ಬಡ್ಕೊಂಬಿಡುತ್ತೆ ರೀ.
ಹಾಂ,
ಹ್ಞೂ ಹ್ಞೂ ಹ್ಞೂ.
ಹಾಂ, ಹಂಗಾಗಿ ಅಂತರ ನಾವು ಕಡಿಮೆ ಮಾಡ್ಕೋಬೇಕ್ರಿ.
ಹೌದ್ರಿ ಸರ್.
ಹ್ಞೂ ಹ್ಞೂ.
ಆಮೇಲೆ ಗಿಡ ಕಡಿಮೆ ಮಾಡೋದ್ರಿಂದ ಲಾಭ ಐತ್ರಿ, ಭಾಳ ಲಾಭ ಐತೆ.
ಹಾಂ ಹಾಂ ಹಾಂ.
ಗಿಡ ಹೆಚ್ಚು ಮಾಡೋದ್ರಿಂದ ಲಾಭ ಕಡಿಮೆ ಆಕತ್ತೆ, ಯಾಕಂದ್ರೆ ಲೇಬರ್ ಜಾಸ್ತಿ ಹೋಗ್ತಾರೆ.
ಹ್ಞೂ. ಇದ್ರ ನಾನು ಮೇನ್ ರೋಗಗಳು ಯಾವ್ರಿ ನನಗೆ ಬರೋದು?
ಸರ್ಕಾರಿ ಗೊಬ್ಬರನ ರೋಗ ಬರೋಕೆ ಕಾರಣ.
ಸರ್ಕಾರಿ ಗೊಬ್ಬರನ ರೀ.
ಹೌದ್ರಿ, ನಾವು ಪಕ್ಕಾ ನಾವು ಆರ್ಗ್ಯಾನಿಕ, ಪೇವರ್ ಆರ್ಗ್ಯಾನಿಕ ಸ್ವಂತ ನಾವೇ ರೆಡಿ ಮಾಡಿದ್ರ ಅದಕ್ಕೆ ರೋಗ ಬರಲ್ಲ.
ಹಾಂ ಹಾಂ. ಹ್ಞೂ. ರೋಗ ಬರಲ್ಲ ರೀ. ಹ್ಞೂ ಹ್ಞೂ.
ಯಾಕಂದ್ರೆ ನಾವು ಬಂಡವಾಳನ ಜೀರೋ ಬಂಡವಾಳದಾಗ ಹೋಗಿರ್ತೀವಿ, ಎಷ್ಟು ಬಂದರೂ ಲಾಭ ಆಗುತ್ತಲ್ಲ. ಈಗ ನಾ ಸುಮಾರು ನನ್ನ ಪಂಪ್ಸೆಟ್ ಬಂತು, ಲೇಬರ್ ಕೂಲಿ ಬಂತು, 1.5 ಲಕ್ಷ ರೂಪಾಯಿ ಖರ್ಚು ಮಾಡ್ತೀನಿ. ನಾನು ಕಡಿಮೆ ಥರದಾಗ 10 ಲಕ್ಷ ರೂಪಾಯಿ ಹೇಳಿದ್ರೆ ಅದು 7.5 ಲಕ್ಷ ರೂಪಾಯಿ ಲಾಭ ಉಳಿತೈತಲ್ಲ 6 ಎಕರೆ ಜಮೀನಲ್ಲಿ.
ಹ್ಞೂ ಹ್ಞೂ.
ಈ ಬೇರೆ ಬೆಳೆ ಮಾಡಿದ್ರೆ 20 ಲಕ್ಷನೇ ತೆಗಿಬೋದು.
ಹ್ಞೂ.
75% ಖರ್ಚು ಬರ್ತದೆ.
ಹ್ಞೂ.
ಯಾಕಂದ್ರೆ 2004, 5, 6, 7, 8, 9 ತನಕ 130 ಟನ್ ದಾಳಂಬ್ರಿ ಬೆಳೆದವ್ರು ನಾವು.
ಹಾಂ ಹಾಂ.
ಅದು ಖರ್ಚು ಎಷ್ಟೈತೆ, ಲಾಭ ಎಷ್ಟೈತೆ ಎಲ್ಲ ಗೊತ್ತೈತೆ.
ಅದೇ ಅದೇ ರೀ.
ಇದು ಖರ್ಚು ಕಡಿಮೆ ಇರೋದ್ರಿಂದ ಇದನ್ನು ಮಾಡಿದ್ದು ನನಗೆ ಉತ್ತಮ ಅನಿಸೈತೆ ರೀ.
ಅನುಕೂಲ ಆಗೈತೆ ರೀ. ಹ್ಞೂ ಹ್ಞೂ ಹ್ಞೂ.
ಇನ್ನು ಇದಕ್ಕಿಂತ ಬೇರೆ ಬೇರೆ ಬೆಳೆ ಅದಾವು, ನಮ್ಮ ಭೂಮಿಗೆ ನಮ್ಮ ನೀರಿಗೆ ಆಗಲ್ಲ.
ಹ್ಞೂ. ಹ್ಞೂ.
ತೆಂಗು ನಮ್ಮ ಭೂಮಿಗೆ ಆಗಲ್ಲ, ಅತಿ ಖರ್ಚು ಕಡಿಮೆ ಆಗಲ್ಲ ನಮ್ಮ ಭೂಮಿ.
ಹ್ಞೂ. ಹ್ಞೂ.
ಒಂದು ಗಿಡಕ್ಕೆ ತೆಂಗು 250 ಲೀಟ್ರ್ ನೀರು ಬೇಕು, ನಮ್ಗೆ 250 ಲೀಟ್ರ್ ನೀರು ಕೊಡೋದು ಆಗಲ್ಲ.
ಓಹೋಹೋ. ಇದಕ್ಕೆ ಎಷ್ಟು ಬೇಕು ರೀ?
ಇದಕ್ಕೆ 100 ಲೀಟ್ರ್ ಬೇಕು ಬೇಕು.
100 ಲೀಟರ್ ಆದರೂ ಬೇಕು ರೀ.
ಅಂದ್ರೆ ಏನ್ರಿ, ಜನವರಿಯಿಂದ ಹಿಡ್ಕೊಂಡು ಮೇ ಮುಗಿಯೋ ತನಕ.
ಹಾಂ.
ಆಮೇಲೆ ಇದು ನೀರು ಕೊಟ್ಟರೆ ಅಷ್ಟ, ಕೊಡ್ಲಿಕ್ಕೂ ಅಷ್ಟ.
ಹ್ಞೂ ಹ್ಞೂ. ಇದು ನಾನು ನಾಟಿ ಮಾಡೋಕ್ಕೆ ಯೋಗ್ಯವಾದ ತಿಂಗಳು ಯಾವ್ದು ರೀ?
ನಾಟಿ ಮಾಡಿ ಹಾಂ 6 ತಿಂಗಳ ತನಕ ಒಂದು 5 ಲೀಟ್ರ ಒಂದು ದಿನಕ್ಕೆ.
ಹಾಂ, ನಾಟಿ ಮಾಡೋಕ್ಕೆ ಈ ಸಸ್ಯ ತಂದಿರ್ತೀನಿ ಅಲ್ಲ, ಈ ಸಸ್ಯ ತಗೊಂಬಂದಿರ್ತೀನಿ, ಯಾವ ತಿಂಗಳು ಬೆಟರ್ ನಾಟಿ ಮಾಡೋಕ್ಕೆ?
ಈ 12 ತಿಂಗಳು ಬರ್ತಾರೆ. ಹಾಂ, ಆದ್ರೇನು
ಯಾವ ತಿಂಗಳಾಗಾದ್ರೂ ಹಾಕ್ಬೋದು ರೀ.
ನಾಟಿ ಮಾಡಲಿಕ್ಕೆ ಸರ್ ವರ್ಷದ 12 ತಿಂಗಳು ನಾಟಿ ಮಾಡಬಹುದು.
ಹಾಂ,
ಮುಳ್ಳು ಇರ್ತಕ್ಕಂಥ ಯಾವುದೇ ಜಾತಿಯ ಬೆಳೆ ಬೇಸಿಗೆ ಹಂಗಾಮಿನಲ್ಲಿ ಬೆಳವಣಿಗೆ ಆಗ್ತದೆ.
ಬೆಳವಣಿಗೆ
ಬೇಸಿಗೆಯಲ್ಲಿ. ಹ್ಞೂ ಹ್ಞೂ ಹ್ಞೂ.
ನೀರಿತ್ತಂದರೆ ವರ್ಷದ 12 ತಿಂಗಳು ನಾಟಿ ಮಾಡಿ.
ಹ್ಞೂ ಹ್ಞೂ.
ಮಳೆಗಾಲದಾಗ ನಾಟಿ ಮಾಡಿದಾಗ ಬೇರೆ ಹಿಡ್ಕೊಂತ ಜೀವ ಬಂದ್ಬಿಡ್ತದೆ.
ಹ್ಞೂ ಹ್ಞೂ.
ಬೇಸಿಗೆ ಒಳಗೆ ನಾಟಿ ಮಾಡಿದಾಗ ಸ್ವಲ್ಪ ನೀರು ಕೊರತೆ ಆಗ್ತಿರ್ತದೆ ಕೆಲವು ಸಂದರ್ಭದಲ್ಲಿ.
ಹ್ಞೂ ಹ್ಞೂ.
ಅಂಥ ಸಂದರ್ಭದಲ್ಲಿ ತೊಂದರೆ ಆಗ್ತದೆ. ನೀರಿನ ವ್ಯವಸ್ಥೆ ಚೆನ್ನಾಗಿತ್ತಂದರೆ ಬೇಸಿಗೆ ಒಳಗೆ ನಾಟಿ ಮಾಡಿಬಿಟ್ರೆ ಭಾಳ ಜಲ್ದಿ ಬೆಳವಣಿಗೆ ಆಗ್ತದೆ.
ಹ್ಞೂ ಹ್ಞೂ.
ನಮಗೆ ಬೇರೆ ಯಾವುದೇ ಮುಳ್ಳು ಇರ್ತಕ್ಕಂಥ ತಳಿಗಳು ಈಗ ವರ್ಷದ 12 ತಿಂಗಳು ನಾಟಿ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಡಿಸೆಂಬರ್ಲಿಂದ ಮೇವರೆಗೆ ಮಾಡೋದು ಭಾಳ ಒಳ್ಳೇದು ರೀ.
ಹ್ಞೂ ಹ್ಞೂ ಹ್ಞೂ. ಈಗ ಇದು ಮಾರ್ಕೆಟಿಂಗ್ ಯಾವ ಥರ ಮಾಡ್ಕೋಬೇಕ್ರಿ ನಾನು? ಮಾರ್ಕೆಟಿಂಗ್ ಯಾವ ಥರ ಮಾಡ್ಕೋಬೇಕ್ರಿ? ನಿಂಬು ಹಾಕ್ಬಿಟ್ಟಿದ್ದೀನಿ, ನನಗೆ ಮಾರ್ಕೆಟಿಂಗ್ ಗೊತ್ತಿಲ್ಲ, ಮಾರಾಟ ಹೆಂಗೆ ಮಾಡ್ಕೋಬೇಕು ನಾನು?
ಮಾರೋದು ಹೆಂಗೆ ಅಂತಾರೆ ಇದು.
ಮಾರಾಟ ಮಾಡೋದು ಸರ, ನನಗೆ ಒಂದು ದಿನಕ್ಕೆ 1000 ಚೀಲ ಮಾರಷ್ಟು ಕಸ್ಟಮರ್ ಅದಾರ ನೋಡ್ರಿ,
ಅಂದರೆ ನಾವು ಮೊದಲು ಕಸ್ಟಮರ್ನ ಬಿಲ್ಡ್ ಮಾಡ್ಕೋಬೇಕು ರೀ.
ಇಲ್ಲೇ ಬಂದು ಒಯ್ತಾರೆ.
ಇಲ್ಲ ಇಲ್ಲ ಇಲ್ಲ, ನಾನು ಮೊದಲು ಬೆಳಿತೀನಿ ಅನ್ನೋದು ಬರಬೇಕು, ಬೆಳಿಬೇಕು ನಾನು.
ಹಾಂ
ಹಾಂ,
ಹಾಂ ಹಾಂ ಹಾಂ.
ನಿಮ್ಗೆ ಒಬ್ಬರಿಗೆ ಬಟ್ ನೀವು ಕಸ್ಟಮರ್ ಉದಾಹರಣೆಗೆ ನಿಮ್ಗೆ ಒಬ್ಬರಿಗೆ ಗೊತ್ತಾದ್ರೆ ಸಾಕು, ನಮ್ಮ ಪರವಾಗಿ ನೀವು ಪ್ರಚಾರ ಇಡೀ ಕರ್ನಾಟಕ ತುಂಬ ಮಾಡಿಬಿಡ್ತೀರಿ.
ಹಾಂ. 1ರಿಂದ 2, 2ರಿಂದ 4 ಹಿಂಗೆ ಹಾಕ್ಯಂತ ಹೋಗುತ್ತೆ.
ಹಂಗಂದ್ರೆ ನೀವು ಕಸ್ಟಮರ್ಸ್ಗಳೆಲ್ಲ ಒಬ್ರಿಗೊಬ್ಬರು ಹೊಂದಾಣಿಕೆ ಇರ್ತೀರಿ.
ಹ್ಞೂ ಹ್ಞೂ.
108 ಜನ ನೀವು ವ್ಯವಹಾರ ಮಾಡೋರು ಇರ್ತೀರಿ.
ಹ್ಞೂ.
ಈಗ ನಿಮಗೆ ಶಾರ್ಟೇಜ್ ಆದಾಗ ಇನ್ನೊಬ್ಬರನ್ನ ಸ್ನೇಹಿತನ ಕೇಳ್ತೀರಿ, ನನಗೆ ನಿಂಬೆಹಣ್ಣು ಶಾರ್ಟೇಜ್ ಆಗಿದ್ದೋ ಎಲ್ಲ ರೈತರು ಅಂದಾಗ ಅವಾಗ ನಮ್ಮಂಥವ್ರು ಒಬ್ಬನ ಪರಿಚಯ ಆಗಿಬಿಟ್ಟಿದ್ರೆ ಇಂಥಲ್ಲೇ ಪ್ಲೇಸ್ ಸಿಗ್ತದೆ.
ಅದೇ. ಹ್ಞೂ. ಹೌದೌದು.
ಅವ 100 ಮಂದಿ ಹೇಳ್ತಿರ್ತಾನೆ ರೀ.
ಈಗ ತಾವು ಈಗ ಜಸ್ಟ್ ನೋಡಿರ್ಬೋದು ಒಂದು ತಾಸಿನ ಮುಂಚೆ, ಅವನಲ್ಲಿ ತಮಿಳ್ನಾಡಿನವನು ನನಗೆ ವಾರಕ್ಕೆ 200 ಬ್ಯಾಗ್ ಬೇಕು ಕೊಡೋಕ್ಕಾಗುತ್ತಾ ಅಂತ ಕೇಳ್ತಾನೆ.
ಹ್ಞೂ ಹ್ಞೂ. ಹಾಂ. ಹ್ಞೂ. ಹ್ಞೂ.
ಅಂದರೆ ನಾವು ಎಲ್ಲಿಯವರು ಏನೋ, ಕರ್ನಾಟಕದ ಒಂದು ಮೂಲೆಯೊಳಗಿದ್ದಂಥವ್ರು, ಒಂದು ಸಣ್ಣ ಹಳ್ಳಿಯೊಳಗಿದ್ದಂಥವ್ರು.
ಹೌದೌದು. ಹೌದು ಹೌದು.
ಹಿಂಗೆ ಬೆಳೆಯೋದ್ರ ಬಗ್ಗೆ ಮೊದಲು ಲಕ್ಷ್ಯ ವಹಿಸೋಣ. ಮಾರ್ಕೆಟು ನಾನು ಒಂದು ಒಬ್ಬರಿಗೆ ಪರಿಚಯ ಆದ್ರೆ ಸಾಕು, ನಮ್ಮನ್ನು ಹುಡ್ಕೊಂಡು ತಾನೇ ಬರ್ತದೆ. ನಾವೆಲ್ಲ ಮುಂಚೆ ಒದ್ದಾಡಿದ್ವಿ. ನಾನು ಈ ನಮ್ಮ ಸ್ನೇಹಿತರು ಕುಷ್ಟಗಿಗೆ ಒಟ್ಟ ಮಾರ್ಕೆಟ್ ಇರಲಿಲ್ಲ. ಕುಷ್ಟಗಿ ಅಂತ ತಾಲೂಕು ನಮ್ಮದು.
ಹೌದೌದು.
ಅಲ್ಲಿ ನಿಂಬೆಹಣ್ಣು ಮಾರ್ತಿರ್ಲಿಲ್ಲ. ಬೇರೆ ಕಡೆಯಿಂದ ಬಿಜಾಪುರದಿಂದ ಅಲ್ಲೆಲ್ಲ ಖರೀದಿ ಮಾಡಿಕೊಂಡು ಅವ್ರು ತಂದು ತಂದು ಹಾಕ್ತಿದ್ರು. ಪ್ರಾರಂಭದಲ್ಲಿ ಕಷ್ಟ ಆದರೂ ಪರವಾಗಿಲ್ಲ ಅಂಥೇಳಿ ಚೀಲ ತೊಗೊಂಡು ಒಂದು ಚೀಲ ತೊಗೊಂಡು ಹೋಗ್ತಿದ್ವಿ. ಒಂದು ಬ್ಯಾಗ್ ಡಾಗ್ ಅಂತೀವಿ ನಾವು. ತೊಗೊಂಡು ಹೋದಾಗ ಅಡ್ಡ ದುಡ್ಡಿ ಮಾರಾಟ ಆಯಿತು ಪ್ರಾರಂಭದಲ್ಲಿ. ಒಂದು 4-8 ವಾರ ಹೋದ್ಮೇಲೆ ನಾವು ಇಲ್ಲಿ ಡಿಮ್ಯಾಂಡ್ ಸಿಗುತ್ತೆ ಅನ್ನೋದು ಅಲ್ಲಿ ಕಸ್ಟಮರ್ಗಳಿಗೆ ಗೊತ್ತಾಯ್ತು. ಇವತ್ತು ನೋಡ್ರಿ, ಡೈಲಿ 50 ಬ್ಯಾಗ್ ಹೋದ್ರೂ ಮಾರಾಟ ಆಗ್ತದೆ.
ಹಾಂ, ಹೋಗುತ್ತೆ 50 ಬ್ಯಾಗ್.
50 ಬ್ಯಾಗ್ ಹೋಗೇ ಹೋಗುತ್ತೆ.
ಇವತ್ತು ಹೋಗಿದ್ನಿಲ್ರಿ ನಾನು ಬೆಳಿಗ್ಗೆ. ಇವತ್ತು 50 ಬ್ಯಾಗ್ ನಮ್ಮದು 1400 ರೂಪಾಯಿ ಪಟ್ಟಿ ಆಗೈತಿ ಇವತ್ತು.
1400 ರೂಪಾಯಿ.
ಇಲ್ಲೇ ಐತೆ ನೋಡ್ರಿ ಇವತ್ತಿಂದ ಇದೆ. ಇವತ್ತಿಂದ ರೀ ಇದು.
ಇವತ್ತಿಂದ ರೀ ಇದು.
ದೇವೇಂದ್ರ ಗೌಡ ಪಾಟೀಲ್ ಅಂತ ನೋಡ್ರಿ ಇವತ್ತಿಂದ.
ಇವತ್ತಿಂದ ರೀ ಇದು.
ಅಂದ್ರೆ ಏನ್ರಿ, ನಿನ್ನೆ ಇಲ್ಲೇ 4 ಚೀಲ ಕೊಟ್ಟಿದ್ದೆ. ಅಂದ್ರೆ ಅವ್ರ ಏನಂದ್ರ ಮಾರ್ಕೆಟ್ ಏನಾಗ ತಂದು ಕೊಡ್ತೀವಿ ಅಂತಂದ್ರ ಯಾಕೆ ಹೊಲ ಕನ್ಯಾ ಅವ್ರ ಬಾಡಿಗೆ ಕಮಿಷನ್ ಸಂಬಂಧ ಇಲ್ಲ, ಅದೇನ್ ಸವಾಲಾಗತ್ತ ತಂದು ಕೊಡ್ಬೇಕಂತ. ಹ್ಞೂ ಅಂದ್ರೆ ಅವ್ರ ಏನ್ ಮಾಡಿದ್ರು, 1800 ಆಗತ್ತ ಅಂತ ತಿಳ್ಕೊಂಡಿದ್ರು, 1400 ಆತು. ಏನು ಮಾತಾಡ್ಲಿಲ್ಲ ಅವ್ರ ಪಟ್ಟಿ ಹಿಂಗ ವಾಟ್ಸಪ್ ಮಾಡಿದ್ನ, ಸುಮ್ಮನೆ ಆಗ್ಬಿಟ್ರಿ. ಮತ್ತೆ ಇವತ್ತು 1200 ಕೊಟ್ಟ ಹೋಲ್ರಿ, ಅನಿವಾರ್ಯ ಇದು.
ಇದು ಅನ್ ಸೀಸನ್ ಸರ್.
ಅನ್ ಸೀಸನ್. ಸೀಸನ್ ಇದ್ರೆ ಎಷ್ಟು ಬರುತ್ತೆ ರೀ?
ಹಾ, ಸೀಸನ್ ಬರ್ಬೇಕ.
ನೀವು ನಂಬೋದಿಲ್ಲ, ಈ ಹೋದ ವರ್ಷ ಎಲ್ಲ ಆ ಕಡೆ ವರ್ಷ 9200 ರೂಪಾಯಿಗೆ ಒಂದು ಬ್ಯಾಗ್ ಇವರೇ ಮಾರ್ಯಾರ.
ಒಂದು ಬ್ಯಾಗ್ ರೀ.
ಒಂದೊಂದ್ ಸಲ ನಾವು ಹುಬ್ಳಿಗೆ ಹೋದ್ರೆ 30 ಚೀಲ 40 ಚೀಲ ಒಯ್ದೀವಿ.
ಹೋಯ್ದು ಸರ್.
ಇವರೇ ಮಾರ್ಯಾರ. ಇವ್ರ ಮನೆಯೊಳಗಿಂದ ಬಟ್ಟೆಗಳು ಅದಾವು.
ಓಹೋ.
ಬಹಳಷ್ಟು ರೈತರಿಗೆ ಏನಾಗ್ತದೆ ಅಂದ್ರೆ, ಕೆಲವು ಇತ್ತೀಚೆಗೆ ಏನಾಗಿದೆ ಅಂದ್ರೆ ಕೆಲವು ವಿಡಿಯೋಗಳು ಫೇಕ್ ಬರ್ತದೆ ಅಂತಲೇ ಏನೇನೋ ಕಮೆಂಟ್ಗಳು ಬರ್ತಿರ್ತಾವೆ.
ಹೌದೌದೌದು.
ಅಷ್ಟು ಬೆಳೆಯಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಒಂದು ಉದಾಹರಣೆ ಹೇಳ್ತೀನಿ, ಬೇಕಾದ್ರೆ ನನ್ನ ಹತ್ರ ನಂಬರ್ ಇದೆ. MS Patil ಅಂತೇಳಿ ಬಿಜಾಪುರ ಜಿಲ್ಲಾ ಸಿಂದಗಿ ತಾಲೂಕಿನ ಹಳೇ ರೈತರು, 70 ವರ್ಷದವರು ಅವರು. ಅವರು ಪೂರ್ವ ಕಾಲದಿಂದ ನಿಂಬೆ ಬೆಳೆದಂಥವ್ರು. ಅವರಿಗೆ ಪಾಪ ಏನಾಗಿದೆ ಅಂದ್ರೆ, ಅಪ್ಪ ಹಾಕಿದ ಆಲದ ಮರಗಳು ಎಷ್ಟು ಬರ್ತದೆ ಅಷ್ಟನ್ನು ಬಾಚ್ಕೊಂಡು ತಿಂದಾರ ವಿನಃ ಅದಕ್ಕೆ ಒತ್ತಾಯ ಮಾಡಿ ಯಾವ ಸಂದರ್ಭದಾಗ ಕಾಯಿ ತರಿಸ್ಬೇಕು ಅನ್ನೋದು ಪಾಪ ಅವ್ರಿಗೆ ಗೊತ್ತಿಲ್ಲ.
ಹೌದು.
ನಾನು ಆ ಪ್ಲೇಸ್ನೊಳಗಿದ್ರೆ ನನಗೂ ಅಷ್ಟ ಆಗ್ತದೆ. ನಮ್ಮ ತಾತ ಮುತ್ತಾತ ಮೊದಲಿಂದ ಈಗ ಮೆಕ್ಕೆಜೋಳ ಅವೆಲ್ಲ ಬೆಳಿತಾರೆ. ಇಲ್ಲಿ ನಾವು ಸುಮ್ಕೆ ಅಡ್ಡ ಬಿತ್ತೀವಿ ಮತ್ತೆ ಬಂದಷ್ಟು ತಕೊಂತೀವಿ.
ಹೌದೌದು.
ಈ ಕೆಲವು ಭಾಗದಲ್ಲಿ ಅದೇ ಮೆಕ್ಕೆಜೋಳನ ನಾವು ಇಲ್ಲಿ 20 ಚೀಲ ಬೆಳಿತೀವಿ. ಅದೇ ಮೆಕ್ಕೆಜೋಳನ 40 ಕ್ವಿಂಟಲ್ ಅಂತ ಅನ್ಕೊಂಡು ಬಿಜಾಪುರ ಜಿಲ್ಲೆಯಲ್ಲಿ 1-2 3 ಜನ ರೈತರು ಬೆಳೆಸ್ಬೋದು.
ಬೆಳಿತಾರೆ ಬೇರೆ
ಬೆಳೆಯಕ್ಕೆ ಸಾಧ್ಯ ನಮ್ಗೆ ಗೊತ್ತಿಲ್ಲ ಅದು. ನಾವು ಇದರಲ್ಲಿ ಸ್ವಲ್ಪ ಭೂಮಿ ಆಗಿರೋದ್ರಿಂದ ನಾವು ಇವರಾಗಲಿ ಸ್ಟಡಿ ಮಾಡ್ತಿರ್ತೀವಿ ಡೈಲಿ.
ಅದೇ ಅದೇ ಅದೇ.
ಏನು ಮಾಡಿದ್ರೆ ಚೆನ್ನಾಗಿರ್ತದೆ ವಿಚಾರ ಚರ್ಚೆ ಮಾಡೋದು ಮತ್ತು ಹೊಸ ಹೊಸಗಳ ಪ್ರಯೋಗಗಳನ್ನ ಇದ್ರ ಮೇಲೆ ಹಾಕಿ ನೋಡೋದು ಮಾಡ್ತೀವಿ. ಹಿಂಗಾಗಿ ಆ ರೈತ ಬಿಜಾಪುರದಿಂದ ಸಿಂದಗಿಯಿಂದ ಬಂದಿದ್ದ, 2 ಜನ ಬಂದಿದ್ರು. ಅವರು ಉದ್ದೇಶ ಏನಂದ್ರೆ ಬಂದಿದ್ದು, ಅವರು ಸಮಾಜದ ಒಂದು ಒಳ್ಳೆಯ ದೃಷ್ಟಿ ಇಟ್ಕೊಂಡು ಬಂದವರು. ಯಾಕಂದರೆ ಸುಳ್ಳು ವಿಡಿಯೋಗಳನ್ನು ಹೇಳಿ ಹೊಸ ರೈತ ಇಂಥ ಕೃಷಿಗಿಳಿಯೋನಿಗೆ ಫೇಕ್ ವಿಡಿಯೋಗಳು ಬಿಟ್ಟು ಇವ್ರನ್ನ ಯಾಮರ್ಸೋದು ಬೇಡ, ಅವ್ರಿಗೆ ಕ್ಲಾಸ್ ತೊಗೊಂಡು ಅವ್ರಿಗೆ ಬೈದು ಬರೋಣ ಅಂತ ಬಂದಿದ್ರು ನಮ್ಮ ಹತ್ರ. ಇದೇ ತೋಟಕ್ಕೆ ಕರ್ಕೊಂಡ್ಬಂದಿದ್ದೆ ಅವ್ರಿಗೆ. ಎಲ್ಲ ಮಾತಾಡಿದ್ರು. ಮಾತಾಡಿದ ಮೇಲೆ ನಮ್ಮ ಮೂಲ್ಯ ಆ ಕಡೆ ದೊಡ್ಡ ಗಿಡಗಳೇನದಾವ ಆ ಗಿಡಗಳಿಗೆ ಹೋದಾಗ ಅದು ಅವ್ರು ಬಂದ ಸಂದರ್ಭದಾಗ ಫೆಬ್ರವರಿ ಎಂಡ್ ಟೈಮ್ ಅವ್ರು ಬಂದಿದ್ರು.
ಬಂದ ಸಂದರ್ಭದೊಳಗೆ ಪ್ರತಿ ಗಿಡಕ್ಕೂ 4,000 ರಿಂದ 5,000 ಮೇಲ್ಪಟ್ಟು ಕಾಯಿಗಳು ಈಗೂ ಅದಾವ.
ಅಲ್ಲ ಐತಿ ಬಿಡ್ರಿ, ಈಗ ಐತಿ.
ಅಣ್ಣ, ಈಗ ನಾನು ಒಂದ್ ಎಕರೆಗೆ ಕೂರ್ಸ್ಬೇಕಂದ್ರೆ ಎಷ್ಟು ಖರ್ಚು ಬರ್ಬೋದಣ್ಣ ನನಗೆ?
ಹಚ್ಚಬೇಕು ನಾಟಿ ಮಾಡಕಂದ್ರ
ನಾಟಿ ಮಾಡಿ ನಾನು ಒಂದ್ ಖರ್ಚು ಮಾಡ್ಬೇಕಂದ್ರೆ ಎಷ್ಟು ಖರ್ಚು ಬರ್ಬೋದು?
ಒಂದು 30,000 ರೂಪಾಯಿ ಬರುತ್ತೆ.
30,000.
ಎಷ್ಟು ರೀ ಅದು?
106 ಗಿಡಕ್ಕೆ ಒಂದು 30,000.
ಹಾಂ,
ಜೊತೆಗೆ ಇದು ನಾನೀಗ ಈ ತರ ಇದು ಮಾಡ್ಕೋಬೇಕಂದ್ರೆ, ನೀರಾವರಿ
ಡ್ರಿಪ್
ಅದು ಸಪ್ರೇಟ್ ಆಗ್ತದೆ, ಲೈಫ್ ಲಾಂಗ್ ಆಗ್ತದಲ್ಲ ಅದು 10-12 ವರ್ಷ ಇರ್ತದೆ ರೀ.
ಮಾಡ್ಕೋಬೇಕಂದ್ರೆ ಹಾ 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 ಹ್ಮ್ ಹ್ಮ್ ಹ್ಮ್
ನಾವು ಬರೀ ಸಸಿ ನಾಟಿ ಮಾಡೋದು, ಹೊಲ ರೆಡಿ ಮಾಡ್ಕೊಳ್ಳೋದ್ರೊಳಗೆ 30,000 ರಿಂದ 40,000 ರೂಪಾಯಿ ಲಾಸ್ಟ್.
ಬರಲ್ರಿ, ಅಷ್ಟು ಬರಲ್ಲ,
30,000
ಬರಲ್ರಿ, ಅಷ್ಟು
ಇರಲಿ.
ರೂಪಾಯಿ ನಾನು ಸ್ವಂತ ಅದ್ರಾಗ ಮಾಡಿದರೆ 30,000.
ಬರಲ್ರಿ.
ಹಾಂ
ಹ್ಮ್ ಹ್ಮ್
ಅಷ್ಟು ಲೇಬರ್ ಮೇಲೆ ಮಾಡಿಸಿದಾಗ ಮತ್ತೆ 40,000 ತನಕ ಬರ್ತದೆ ರೀ.
ಹ್ಮ್ ಹ್ಮ್
ಬಿಡ್ರಿ, ನಾನು 2 ಎಕರೆ ಹೊಲ ಬರೀ 4,000 ರೂಪಾಯಿ 5,000 ರೂಪಾಯಿದ ಮಾಡಿ ನಾನು.
ಹಾ ಹಾ
ಅಂದ್ರೆ ನೀವು ಸ್ವಂತ ಮಾಡ್ಕೊಂಡ್ರಲ್ಲ, ನಿಮ್ಮ ಕೂಲಿ
ಹಾಂ,
ಹ್ಮ್ ಹಂಗಾರೆ ಅದೊಂದು ತೋಟ ನೋಡ್ಬಿಡನ್ರಿ, ಯಾಕೆ
ಹಿಡಿದಿಲ್ಲ, ಏನು
5,000 ರೂಪಾಯಿದ,
ನನಗೆ ಇಂಟ್ರೆಸ್ಟ್ ಬಂತದು.
ಅವಶ್ಯಕತೆ.
5,000 ರೂಪಾಯಿ ಅದ. ಹಾಂ,
ಬರ್ರಿ, ಅದೊಂದು ತೋಟ ನೋಡ್ಬಿಡನ್ರಿ.
ಶಿವಾಮೃತ ಬಿಟ್ಟು ಏನೇನು ಮಾಡಲ್ಲ ಸರ್. ನಾವು ಯಾರು ಹೇಳಿದ್ರೆ ನಂಬಲ್ಲ, ನಾವೇನು ಮಾಡಲ್ಲ.
ಈ ನಿಂಬೆ ಗಿಡದಿಂದ ಲಕ್ಷಾಧಿಪತಿ.
2028ಕ್ಕೆ ಅದು ಕೋಟ್ಯಾಧಿಪತಿನ ಆಗಬಹುದು. ಒಂದು ಗಿಡ ಒಂದು ವರ್ಷಕ್ಕೆ 2 ಚೀಲ ಕಾಯಿ ಆದ್ರೆ 2,000 ರೂಪಾಯಿ ಮಾರಿದ್ರೆ 40 ಲಕ್ಷ ಆಗತ್ತೆ ರೀ. 3 ತಿಂಗಳದಾಗ ಲಕ್ಷ ಗಂಟ್ಲೆ ಆಗಿಬಿಡ್ತೈತೆ ರೀ. 5 ದಿನಕ್ಕೆ 1 ಲಕ್ಷ ಆಕೈತೆ, 1 ಲಕ್ಷ ಆಗತ್ತೆ.
5 ದಿನಕ್ಕೆ 1 ಲಕ್ಷ ರೀ. 5 ದಿನಕ್ಕೆ ರೀ.
ಹಾಂ, ಇಲ್ಲಿ ನುಗ್ಗಿ ಒಳಗೆ ನಿಂಬೆ ಮಾಡ್ರಿ ಅಂದ್ರೆ ಆತ್ ಬಿಡ ಚಲೋ ಅಂತ ಮಾಡಿದ್ವಿ. ನಾನು ಒಂದು ದಿವ್ಸಕ್ಕೆ 2,000 ರೂಪಾಯಿ ಇನ್ಕಮ್ ಬಂದ್ರೆ ತಿಂಗಳಿಗೆ 60,000 ಆಕತ್ತೆ.